ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಪಿಳುಕಿಸುವ ಕಂಗಳೊಡತಿ ಮುಗ್ಧ ನೋಟ ಸೆಳೆದು ಅನ್ನುವ ಕವಿತೆ. ಪಿಳುಕಿಸುವ ಕಂಗಳೊಡತಿ ಮುಗ್ಧ ನೋಟ ಸೆಳೆದು, ತೆಳು ನಡುವಿನ ಮಾಟದ ರಸದೂಟವನೇ ಹಿಡಿದು, ಬಳುವಳಿ ಪಡೆದೆ ಜಗದ ಜಂಜಡ ನಡುವೆ ಕುಣಿದು. ಪಿಳುಕಿಸುವ ಕಂಗಳೊಡತಿ ಮುಗ್ಧ ನೋಟ ಸೆಳೆದು, ತೆಳು ನಡುವಿನ ಮಾಟದ ರಸದೂಟವನ್ನೇ ಹಿಡಿದು, ಬಳುವಳಿ ಪಡೆದೆ ಜಗದ ಜಂಜಡ ನಡುವೆ ಕುಣಿದು. ಹೃದಯದಿ ಆಡುವ ಮಾತು ಹಿತ ಮೈ ಮರೆಸಿಹುದು, ಬದಲಾವಣೆಯ ಹೊಸತನ ಸ್ಫೂರ್ತಿ ತುಂಬಿಹುದು, ಕದ ತೆರೆದಿಹುದೇ ಹೃದಯ ಅಚ್ಚರಿಯ ನೋಟವದು. ಹೃದಯದಿ ಆಡುವ ಮಾತು ಹಿತ ಮೈ ಮರೆಸಿಹುದು, ಬದಲಾವಣೆಯ ಹೊಸತನ ಸ್ಫೂರ್ತಿ ತುಂಬಿಹುದು, ಕದ ತೆರೆದಿಹುದೇ ಹೃದಯ ಅಚ್ಚರಿಯ ನೋಟವದು, ಅಚ್ಚರಿಯ ನೋಟವದು. ಪಿಳುಕಿಸುವ ಕಂಗಳೊಡತಿ ಮುಗ್ಧ ನೋಟ ಸೆಳೆದು, ತೆಳು ನಡುವಿನ ಮಾಟದ ರಸದೂಟವನ್ನೇ ಹಿಡಿದು, ಬಳುವಳಿ ಪಡೆದೆ ಜಗದ ಜಂಜಡ ನಡುವೆ ಕುಣಿದು. ಗೆಲ್ಲುವೆ ನಾನವಳ ಸುಮನ ಒಡತಿಗೆ ಕೈ ಮುಗಿದು, ನಿಲ್ಲುವೆ ಅವಳೆದುರು ಕೈಯೊಡ್ಡಿ ಅಹಂ ಹೊಗೆದು, ಮೆಲ್ಲುಲಿಯಲಿ ಪದಗಟ್ಟಿ ಹಾಡು ಹಕ್ಕಿ ರೆಕ್ಕೆ ಬಿಗಿದು. ಗೆಲ್ಲುವೆನಾ ನಾನವಳ ಸುಮನ ಒಡತಿಗೆ ಕೈ ಮುಗಿದು, ನಿಲ್ಲುವೆ ಅವಳೆದುರು ಕೈ ಹೊಡ್ಡಿ ಅಹಂ ಹೊಗೆದು, ಮೆಲ್ಲುಲಿಯಲಿ ಪದಗಟ್ಟಿ ಹಾಡು ಹಕ್ಕಿ ರೆಕ್ಕೆ ಬಿಗಿದು, ಹಾಡು ಹಕ್ಕಿ ರೆಕ್ಕೆ ಬಿಗಿದು. ಪಿಳುಕಿಸುವ ಕಂಗಳೊಡತಿ ಮುಗ್ಧ ನೋಟ ಸೆಳೆದು, ತೆಳು ನಡುವಿನ ಮಾಟದ ರಸದೂಟವನ್ನೇ ಹಿಡಿದು, ಬಳುವಳಿ ಪಡೆದೆ ಜಗದ ಜಂಜಡದ ನಡುವೆ ಕುಣಿದು. ಸೋತಿರುವೆ ಸಾಹಸಿ ಸುಹಾಸಿನಿಗೆ, ಸೋತಿರುವೆ ಸುಹಾಸಿನಿಗೆ ಚೈತ್ರೋತ್ಸವ ನನ್ನ ಕರೆದು, ಮಾತಿನರ ಮನೆಯ ಕಾವ್ಯ ತಿಜೋರಿಯನ್ನೇ ತೆರೆದು, ರಾತ್ರಿಯ ಹಗಲಾಗಿಸಿ ಅವಳ ಕಣ್ಣೊಳಪು ಚಿತ್ರ ಬರೆದು. ಸೋತಿರುವೆ ಸುಹಾಸಿನಿಗೆ ಚೈತ್ರೋತ್ಸವ ನನ್ನ ಕರೆದು, ಮಾತಿನರಮನೆಯ ಕಾವ್ಯ ತಿಜೋರಿಯನ್ನೇ ತೆರೆದು, ರಾತ್ರಿ ಹಗಲಾಗಿಸಿ ಅವಳ ಕಣ್ಣೊಳಪು ಚಿತ್ರ ಬರೆದು, ಅವಳ ಕಣ್ಣೊಳಪು ಚಿತ್ರ ಬರೆದು. ಪಿಳುಕಿಸುವ ಕಂಗಳೊಡತಿ ಮುಗ್ಧ ನೋಟ ಸೆಳೆದು, ತೆಳು ನಡುವಿನ ಮಾಟದ ರಸದೂಟವನ್ನು ಹಿಡಿದು, ಬಳುವಳಿ ಪಡೆದೆ ಜಗದ ಜಂಜಡದ ನಡುವೆ ಕುಣಿದು, ಜಗದ ಜಂಜಡದ ನಡುವೆ ಕುಣಿದು. ಹೇಳಲಾಗದ ತುಡಿತ ಸಂವೇದನೆ ಜೀವವೇ ಬಂದು, ಮೇಳಗೊಳಿಸಿದೆ ಹೇಗೋ ನಮ್ಮನ್ನು ಬಂದ ಬಿಗಿದು, ತಾಳೆಯಾಗಿಹುದೇನೋ ಸೋಜಿಗ ಉತ್ತರ ಸಿಗದು.
ಹೇಳಲಾಗದ ತುಡಿತ ಸಂವೇದನೆ ಜೀವವೇ ಬಂದು ಮೇಳಗೊಳಿಸಿದೆ ಹೇಗೋ ನಮ್ಮನು ಬಂದ ಬಿಗಿದು, ತಾಳೆಯಾಗಿಹುದೇನೋ ಸೋಜಿಗ ಉತ್ತರ ಸಿಗದು, ಸೋಜಿಗ ಉತ್ತರ ಸಿಗದು. ಪಿಳುಕಿಸುವ ಕಂಗಳೊಡತಿ ಮುಗ್ಧ ನೋಟ ಸೆಳೆದು, ತೆಳು ನಡುವಿನ ಮಾಟದ ರಸದೂಟವನೆ ಹಿಡಿದು, ಬಳುವಳಿ ಪಡೆದೆ ಜಗದ ಜಂಜಡದ ನಡುವೆ ಕುಣಿದು, ಜಗದ ಜಂಜಡದ ನಡುವೆ ಕುಣಿದು. ನಮಸ್ಕಾರ.